ನಾನು ಕುರ್ಬಾ ಕಮ್ಯುನಿಟಿಯ ಅಭ್ಯರ್ಥಿ ಅನ್ನೋಕ್ಕಿಂತ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದವರ ಕಾರ್ಯಕರ್ತ ನಾನು ಕಾಂಗ್ರೆಸ್ ಪಕ್ಷದೊಂದು ಕಾ ಒಂದು ಅಭ್ಯರ್ಥಿ ಆಗಿದ್ದೀನಿ ಕಾಂಗ್ರೆಸ್ ಪಕ್ಷ ಅಂದರೆ ಎಲ್ಲ ಸಮುದಾಯದವ್ರನ್ನ ಕರ್ಕೊಂಡು ಹೋಗುವಂಥ ಏಕೈಕ ಪಕ್ಷ ಯಾವ್ದಾಯ್ತು ಅಂದರೆ ಅದು ಕಾಂಗ್ರೆಸ್ ಪಕ್ಷ ಈ ಒಂದು ಪಕ್ಷಕ್ಕೆ ಒಂದು ಚುನಾವಣೆ ಅಂತಂದರೆ ಒಂದೇ ಸಮುದಾಯದ ಒಂದು ಮತ ಬಿದ್ದರೆ ನಾವು ಗೆಲ್ತೀವಿ ಅನ್ನೋದೊಂದು ಗೆಲ್ತಿಯನ್ನು ಆಗಲಿಕ್ಕಾಗಲ್ಲ ಎಲ್ಲ ಸಮುದಾಯದ ಆಶೀರ್ವಾದ ಈ ಒಂದು ಪಕ್ಷದ ಮೇಲೆ ಇದೆ ಎಲ್ಲ ಸಮುದಾಯ ಅವರು ನಮ್ಮ ಪಕ್ಷನ ಎದ್ ಹಿಡಿತಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕಿತ್ತು ನಮ್ಮ ನಮ್ಮ ಕಡೆ ನಮ್ಮ ಕಾರ್ಯಕರ್ತರು ನಮ್ಮ ನಾಯಕರು ಎಲ್ಲರೂ ಕಾನ್ಫಿಡೆನ್ಸ್ ನಲ್ಲಿ ಈ ಸಲ ಕಾಂಗ್ರೆಸ್ ಪಕ್ಷದ ಒಂದು ಬಾವುಟ ಹಾರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ ಈಗಾಗಲೇ ಕ್ಯಾನ್ವಸಿಂಗ್ ಆಲ್ಮೋಸ್ಟ್ ಅಲ್ಲಿ ಒಂದು ಹದ್ನಾಲ್ಕು ಜೆಡಿ ಪಿ ಕಂಪ್ಲೀಟ್ ಕಂಪ್ಲೀಟ್ ಕೂಡ ಮಾಡಿದೀವಿ ಇವತ್ತಿನ ದಿವಸ ನಮ್ಮ ಧಾರವಾಡ ವೆಸ್ಟ್ ಎಪ್ಪತ್ನಾಲ್ಕು ಧಾರವಾಡ ವೆಸ್ಟ್ ಎಲ್ಲ ಕಾರ್ಯಕರ್ತರು ನಾಯಕರು ಒಂದು ಸಭೆಯನ್ನು ಕೂಡ ಮಾಡ್ತಿದ್ವಿ ಇವತ್ತು ಸಾಯಂಕಾಲ ನಮ್ಮ ನೋಲ್ಗೊಂದು ಪುರಸಭೆ ಪಟ್ಟಣದಲ್ಲಿ ಒಂದು ರೋಡ್ ಶೋನ್ ಕೂಡ ಎಲ್ಲ ನಾಯಕರು ಕಾರ್ಯಕರ್ತರು ಸೇರಿ ಪಕ್ಷದ ಕೆನಸ್ ಮಾಡ್ತಿದ್ದೆ